How can we pray for peace? ಶಾಂತಿಗಾಗಿ ನಾವು ಹೇಗೆ ಪ್ರಾರ್ಥಿಸಬಹುದು? ಎಫಿಸಿಯನ್ಸ್ಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನೈದನೇ ವಾಕ್ಯ, ಸಮಾಧಾನದ ಸುವಾರ್ತೆ ಎಂಬ ಪಾದರಕ್ಷೆಯನ್ನು ಹಾಕಿಕೊಂಡು ದೃಢವಾಗಿ ನಿಂತುಕೊಳ್ಳಿರಿ. ಸಮಾಧಾನದ ಸುವಾರ್ತೆ ಎಂಬ ಪಾದರಕ್ಷೆಯನ್ನು ಹಾಕಿಕೊಂಡು ದೃಢವಾಗಿ ನಿಂತುಕೊಳ್ಳಿರಿ. ಸುವಾರ್ತೆ ಅಂದ್ರೆ ಏನು? ಸುವಾರ್ತೆ ಅಂದ್ರೆ ಒಳ್ಳೆ ಸುದ್ದಿ. ಏನು ಒಳ್ಳೆ ಸುದ್ದಿ? ದೇವರು ನಮ್ಮನ್ನು ನೋಡ್ತಾ ಇದ್ದಾರೆ, ದೇವರು ನಿಮ್ಮನ್ನು ನೋಡ್ತಾ ಇದ್ದಾರೆ, ದೇವರು ನಿಮ್ಮನ್ನ ಪ್ರೀತಿಸ್ತಾರೆ, ದೇವರು ನಿಮ್ಮನ್ನ ಸೃಷ್ಟಿ ಮಾಡಿದ್ದಾರೆ. ಒಂದು ಉದ್ದೇಶದಿಂದ, ಒಂದು ಗುರಿ ಹಿಡ್ಕೊಂಡು ನಿಮ್ಮನ್ನ ಸೃಷ್ಟಿ ಮಾಡಿದ್ದಾರೆ. ನೀವೇನೇ ತಪ್ಪು ಮಾಡಿರ್ಬೋದು, ಪಾಪ ಮಾಡಿರ್ಬೋದು, ದೇವರಿಂದ ದೂರ ಹೋಗಿರ್ಬೋದು, ದೇವರೇ ಇಲ್ಲ ಅಂತ ಕೆಲವು ಟೈಮ್ ಅನ್ಸ್ಬೋದು, ಎಲ್ಲಿದ್ದಾರೆ ದೇವರು ಅಂತ ಅನ್ಸ್ಬೋದು. ಆದ್ರೆ ಯೇಸು christ ನಮಗೋಸ್ಕರ ಭೂಮಿ ಮೇಲೆ ಬಂದ್ರು. ಅವರು ಏನಕ್ಕೆ ಬಂದ್ರು? ನಮ್ಮನ್ನು ದೇವರ ಸಮೀಪಕ್ಕೆ ಕರ್ಕೊಂಡು ಹೋಗೋಕೆ. ನಾವೆಲ್ಲರೂ ದೇವರಿಂದ ದೂರ ಆಗ್ಬಿಟ್ಟಿತ್ತು, ಪಾಪದಿಂದ, ಅಂಧಕಾರದಿಂದ ನಾವು ದೇವರಿಂದ ದೂರ ಆಗಿದ್ದು. ಆದ್ರೆ ಯೇಸು christ ಬಂದ್ರು. ಯೇಸು christ ಬಂದು ನಮ್ಮ ಪಾಪಕ್ಕೋಸ್ಕರ ಶಿಲುಬೆ ಮೇಲೆ ಮರಣ ಹೊಂದಿದ್ರು. ಅವಾಗ ನಮ್ಮ ಪಾಪ ಎಲ್ಲ ಆ ಶಿಲುಬೆಯಲ್ಲಿ ಹೋಯ್ತು. ನಾವು ಮಾಡಿದೆಲ್ಲ ತಪ್ಪುಗಳು, ಪಾಪಗಳನ್ನ ಯೇಸು christ ತಗೊಂಡು ಅವರ ಜೊತೆಯಲ್ಲಿ ಶಿಲುಬೆ ಮೇಲೆ ಮರಣದೊಂದಿಗೆ ನಮ್ಮ ಪಾಪಕ್ಕೂ ಒಂದು ಮುಕ್ತಾಯ ಆಯಿತು. ಮತ್ತೆ ಯೇಸು christ ಎದ್ದು ಬಂದರು. ಒಂದು ಹೊಸ ಜೀವನ, ಒಂದು ಹೊಸ ಶುರು, ಒಂದು ಹೊಸ ಶಾಂತಿ, ಸಮಾಧಾನ. ಅಂದ್ರೆ ನಾವು ಯೇಸು ಕ್ರಿಸ್ತನನ್ನ ನಂಬಿದ್ರೆ, ಯೇಸು ಕ್ರಿಸ್ತನನ್ನ ಹಿಂಬಾಲಿಸಿದ್ರೆ ನಾವು ಒಂಟಿಯಲ್ಲ, ನಮ್ಮ ಜೊತೆ ಯೇಸು christ ನಡೀತಾರೆ. ಎಲ್ಲೋದ್ರೂ ಯೇಸು christ ನಮ್ಮ ಜೊತೆ ಇರ್ತಾರೆ. ಇದು ನಮ್ಮ ಶ್ರಮದಿಂದ ಅಲ್ಲ, ನಮ್ಮ ಜ್ಞಾನ ಬುದ್ಧಿಯಿಂದ ಅಲ್ಲ, ಯೇಸು ಕ್ರಿಸ್ತನ ನಂಬಿಕೆ ಮೇಲೆ. ಅದು ನಮಗೆ ಒಂದು ಹೊಸ ಜೀವನ ಕೊಡುತ್ತೆ, ನಮ್ಮನ್ನ ಬದಲಾಯಿಸುತ್ತೆ. ಅದು ಸುವಾರ್ತೆ. ಸುವಾರ್ತೆ ಅಂದ್ರೆ ಇದು, ಇದು ಒಳ್ಳೆ ಸುದ್ದಿ ಇದು. ಸೊ ಇದು ಸುವಾರ್ತೆ ನಮಗೆ ಅರ್ಥ ಆದ್ರೆ ನಮಗೆ ಸಮಾಧಾನ ಇರುತ್ತೆ, ನಮಗೆ ಆತಂಕ ಇರಲ್ಲ, ಗಲಿಬಿಲಿ ಇರಲ್ಲ, ನಮಗೆ ಅದು ಸಮಾಧಾನ ಕೊಡುತ್ತೆ, ಶಾಂತಿ ಕೊಡುತ್ತೆ. ಸೊ ವಾಕ್ಯ ಹೇಳುತ್ತೆ, ಅಂತ ಸಮಾಧಾನದ ಸುವಾರ್ತೆ ಎಂಬ ಪಾದರಕ್ಷೆಯನ್ನು ಹಾಕಿಕೊಂಡು ದೃಢವಾಗಿ ನಿಂತುಕೊಳ್ಳಿರಿ. ಸೊ ಆ ಸುವಾರ್ತೆ ನಮಗೆ ಸಮಾಧಾನ ಕೊಡುತ್ತೆ. ಯಾಕಂದ್ರೆ ನಮಗೆ ನಮ್ಮ ಗುರಿ ಗೊತ್ತು, ನಾವ್ ಯಾಕೆ ಬಂದಿದೀವಿ ಅಂತ ಗೊತ್ತು, ನಾವ್ ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ಗೊತ್ತು. ಅದು ನಮಗೆ ರಕ್ಷಣೆ ಆಗ್ಬೇಕು. ಯುದ್ಧಕ್ಕೆ ಹೋದಾಗ ಕವಚ ಹಾಕೋತಾರೆ ರಕ್ಷಣೆಗೋಸ್ಕರ, ಪಾದ ರಕ್ಷಣೆಗೋಸ್ಕರ, ಎದೆ ರಕ್ಷಣೆಗೋಸ್ಕರ, ತಲೆಯ ರಕ್ಷಣೆಗೋಸ್ಕರ ಎಲ್ಲ ಬೇರೆ ಬೇರೆ ತರ ಕವಚಗಳು ಹಾಕೋತಾರೆ. ಸೊ ವಾಕ್ಯ ಹೇಳುತ್ತೆ, ಈ ಸುವಾರ್ತೆ ನಮ್ಮ ಪಾದಕ್ಕೆ ರಕ್ಷಣೆ ಕೊಡ್ಬೇಕು. ಏನಕ್ಕೆ? ಯುದ್ಧ ಆಡ್ಲಿಕ್ಕಲ್ಲ, ದೃಢವಾಗಿ ನಿಂತುಕೊಳ್ಳಕ್ಕೆ. ಈ ಸುವಾರ್ತೆ ನಮಗಿಷ್ಟು ಸಮಾಧಾನ ಕೊಡುತ್ತೆ. ನಾವು ಭಯ ಪಟ್ಕೊಂಡು ಓಡೋಗೋದಿಲ್ಲ, ನಾವು ನಿಂತ್ಕೊಂಡು ಎದುರಿಸ್ತೀವಿ. ನಾವು ನಮ್ಮ ಜೀವನದಲ್ಲಿ ಏನೇ ಬಂದ್ರೂ ನಮಗೆ ಸಮಾಧಾನ ಇದೆ. ದೇವ್ರು ನನ್ನ ಜೊತೆ ಇದ್ದಾರೆ, ದೇವ್ರು ನಮ್ಮನ್ನು ಕಾಪಾಡ್ತಾರೆ, ನಾನು ಯಾಕೆ ಭಯ ಪಡಬೇಕು? ಒಂದು ನಿಮಗೊಂದು ಜೀವನಕ್ಕೊಂದು ಅರ್ಥ ಸಿಗತ್ತೆ, ಒಂದು ಗುರಿ ಸಿಗತ್ತೆ. ದೇವರು ನಿಮ್ಮನ್ನು ಪ್ರೀತಿಸ್ತಾರೆ, ದೇವರು ನಿಮ್ಮನ್ನು ಕರೆದಿದ್ದಾರೆ. ಆ ಸಮಾಧಾನ ನಿಮಗೆ ಎಲ್ಲ ಥರ ವಿಷಯಗಳನ್ನು ಎದುರಿಸಲು ಒಂದು ಶಕ್ತಿ ಕೊಡುತ್ತೆ, ಕಾಪಾಡುತ್ತೆ ನಿಮ್ಮನ್ನು, ನಿಮ್ಮ ಹೃದಯನ ಕಾಪಾಡುತ್ತೆ, ಆತ್ಮನ ಕಾಪಾಡುತ್ತೆ. ದೇವ್ರು ನನ್ನ ಜೊತೆ ಇದ್ದಾರೆ ಅಂತ ನಿಮ್ಗೆ ಅನ್ಸಿದಾಗ ನೀವು ಭಯ ಪಡಲ್ಲ. ನೀವು ಏನೇ ತೊಂದರೆ ಹಿಂಸೆಗಳಿರಲಿ ಈ ಜಗತ್ತಲ್ಲಿ ಒಂದು ದೃಢವಾಗಿ ನಿಂತ್ಕೋತೀರಿ ನೀವು, ಒಂದು ಧೈರ್ಯ ಇರುತ್ತೆ ನಿಮಗೆ. ಯೇಸು christ ನನ್ನ ಜೊತೆ ಇದ್ದಾರೆ, ನನಗೆ ಯಾಕೆ ಭಯ ಪಡ್ಬೇಕು, ನಾನು ನಾನು ಮುಂದೆ ಹೋಗ್ತೀನಿ. ಆ ಸಮಾಧಾನ ನಿಮ್ಮಲ್ಲಿ ದೇವರು ಕೊಟ್ಟಿದ್ದಾರೆ. ಬನ್ನಿ ಪ್ರಾರ್ಥನೆ ಮಾಡೋಣ. ಯೇಸು christ ನೇ, ನೀನು ನಮಗೋಸ್ಕರ ಭೂಮಿಗೆ ಬಂದೆ. ನಮ್ಮ ಪಾಪಗಳಿಂದ, ಅಂಧಕಾರಗಳಿಂದ ನಾವು ದೇವರಿಂದ ತುಂಬ ದೂರ ಹೋಗಿದ್ವಿ ರಾಜ. ಆದರೆ ನೀನು ಭೂಮಿಗೆ ಬಂದು ನಮ್ಮ ಪಾಪಗಳಿಗೋಸ್ಕರ ಶಿಲುಬೆ ಮೇಲೆ ಮರಣ ಹೊಂದಿದೆ. ಆ ಶಿಲುಬೆಯಲ್ಲಿ ನಮ್ಮ ಪಾಪಗಳೆಲ್ಲ ಅಳಿಸಲ್ಪಟ್ಟಿತು ರಾಜ. ನಿನ್ನ ರಕ್ತದಿಂದ ನಮ್ಮ ಪಾಪಗಳೆಲ್ಲ ಅಳಿಸಲ್ಪಟ್ಟಿತು ರಾಜ. ಮತ್ತೆ ನೀನು ಮೂರು ದಿನ ಆದಮೇಲೆ ಎದ್ದು ನಮಗೆ ಹೊಸ ಜೀವನವನ್ನು ಕೊಟ್ಟು ನಿನ್ನ ಮೂಲಕ ನಾವು ದೇವರಿಗೆ ಸಮೀಪವಾಗಿದ್ದೇವೆ. ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ನಮ್ಮನ್ನು ಕಾಪಾಡುತ್ತಾರೆ, ನಮಗೆ ಒಂದು ಹೊಸ ಜೀವನ, ನಿತ್ಯ ಜೀವನವನ್ನು ಕೊಟ್ಟಿದ್ದಾರೆ. ಆ ಸಮಾಧಾನದ ಸುವಾರ್ತೆ ನನಗೆ ರಕ್ಷಣೆ ಕೊಟ್ಟಿದೆ. ನಾನು ಧೈರ್ಯವಾಗಿ ಜೀವನ ಮಾಡಲು ಶಕ್ತಿ ಕೊಟ್ಟಿದೆ ರಾಜ. ನಿನ್ನಿಂದಲೇ ನಾವು ರಕ್ಷಣೆ ಹೊಂದಿದ್ದೀವಿ ಯೇಸು christ ನೇ. ನಿನ್ನ ನಾಮದಲ್ಲಿ ಬೇಡುತ್ತಿದ್ದೇವೆ, ಆಮೆನ್.